I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always
ಸ್ನೇಹಿತರೆ, Kerala ದಲ್ಲಿ ಇವತ್ತು ಒಂದು ಭಯಾನಕವಾದ ಘಟನೆ ನಡೀತು. ಈ ಘಟನೆಯನ್ನ ನೋಡಿದ ನಂತರ ಬಸ್ಸಲ್ಲಿ ಹೋಗೋದಕ್ಕೂ ಕೂಡ ಒಂದು ರೀತಿಯಲ್ಲಿ ಭಯ ಅಂತಾನೆ ಹೇಳಬಹುದು. ಹಾಗೆ ಬಸ್ ಈ ರೀತಿಯಾಗೂ ಡ್ಯಾಮೇಜ್ ಆಗುತ್ತಾ ಅಂತ ಭಯ ಕೂಡ ಆಗುತ್ತೆ. ಯಾಕಂತ ಹೇಳಿದ್ರೆ, Kerala ದ ಕೊಲ್ಲಂನಲ್ಲಿ ಬಸ್ ಒಂದಕ್ಕೆ, KSRTC bus ಒಂದಕ್ಕೆ ಕಾರು ಡಿಕ್ಕಿಯಾದ ನಂತರ KSRTC ಬಸ್ನಿಂದ ಆಕ್ಸಲ್ ಮತ್ತು ಚಕ್ರಗಳು ಹೊರಗೆ ಬಂದಿದೆ. ಸ್ನೇಹಿತರೆ, ನೀವು ಸ್ಕ್ರೀನ್ ಮೇಲೆ ನೋಡಬಹುದು ಆ ದೃಶ್ಯ ಹೇಗಿದೆ ಅಂತ ಹೇಳಿ. ಬಸ್ ಹೋಗ್ತಾ ಇರುತ್ತೆ. ಆ ಬಸ್ಸಿಗೆ ವೇಗವಾಗಿ ಬಂದಂತಹ ಕಾರೊಂದು ಗುದ್ದಿ ಬಸ್ಸಿನ ಹಿಂದಿನ ಚಕ್ರಗಳು ಹಾಗೆ ಹೊರಗೆ ಬರುತ್ತೆ. ಇದು ನೋಡುವಾಗ ಯಾರಿಗೆ ಆದರೂ ಒಂದು ರೀತಿಯಲ್ಲಿ ಭಯ ಆಗುತ್ತೆ. ಈ ಘಟನೆ ಎಷ್ಟೊತ್ತಿಗೆ ನಡೆದಿದ್ದು ಅನ್ನೋದನ್ನ ನೋಡೋದಾದ್ರೆ, ಬೆಳಗ್ಗೆ 7 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ. ಕೊಟ್ಟಾರಕ್ಕರಿಂದ ಪುನಲೂರಿಗೆ ತೆರಳ್ತಾ ಇದ್ದಂತಹ ಬಸ್ ಒಂದಕ್ಕೆ ಈ ಅಪಘಾತ ಆಗಿರುವಂಥದ್ದು. ಇದೀಗ ಈ ಘಟನೆ CCTVಯಲ್ಲಿ ರೆಕಾರ್ಡ್ ಆಗಿದೆ. ಈ ದೃಶ್ಯಗಳನ್ನು ನೋಡಿದಂತಹ ಜನರು ಒಂದು ರೀತಿಯಲ್ಲಿ ಭಯಭೀತರಾಗಿದ್ದಾರೆ. ಇನ್ನು ಬಸ್ಸಿನ ಅಪೋಸಿಟ್ ವೇಯಿಂದ ಬರ್ತಾ ಇದ್ದಂತಹ ಒಂದು SUV car, ಅಂದರೆ Scorpio ಮಾಡೆಲ್, ಇದು ತುಂಬ ವೇಗದಲ್ಲಿ ಬರ್ತಾ ಇತ್ತು. ವೇಗವಾಗಿ ಬಂದಂತಹ ಈ ಕಾರು ಬಸ್ಸಿನ ಹಿಂದಿನ ಚಕ್ರಗಳಿಗೆ ಗುದ್ದಿ ಬಸ್ಸಿನ ಹಿಂದಿನ ಚಕ್ರ ಹಾಗೆ ಆಕ್ಸೆಲ್ ಹೊರ ಬಂದಿದೆ. ನಂತರ ನೀವು ಆ ಕಾರಿನ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಅದು ಕೂಡ ಒಂದು ಬದಿಯಲ್ಲಿ ಫುಲ್ಲು ನುಜ್ಜುಗುಜ್ಜಾಗಿದೆ. ಏನೋ ಬಸ್ಸಲ್ಲಿದ್ದಂತಹ ಪ್ರಯಾಣಿಕರ ಸ್ಥಿತಿ ಹೇಗಾಯಿತು ಅಥವಾ ಏನಿತ್ತು ಅಂತ ನಾವು ನೋಡೋದಾದ್ರೆ, ಅವರಿಗೆ ಚಿಕ್ಕ ಪುಟ್ಟ ಗಾಯಗಳಾಗಿವೆ ಅಂತ ವರದಿಯಾಗಿದೆ. ಇನ್ನು ಬಸ್ kottarakara ಡಿಪೋದಿಂದ ತನ್ನ ಕೆಲಸವನ್ನ ಪ್ರಾರಂಭಿಸ್ತಾ ಇತ್ತು. ನೀವು ಆ ದೃಶ್ಯ ಹೇಗಿತ್ತು ಅನ್ನೋದನ್ನ ಸ್ಕ್ರೀನ್ ಮೇಲೆ ನೋಡಬಹುದು.